ತಾಲೂಕಿನ ದೇವಳಮಕ್ಕಿ ಗ್ರಾಮದ ಶ್ರೀ ಮಹಾದೇವ ಮತ್ತು ಶ್ರೀ ಲಕ್ಷ್ಮೀನಾರಾಯಣ ದೇವರ ಜಾತ್ರಾ ಮಹೋತ್ಸವವು ಬುಧವಾರ ಮತ್ತು ಗುರುವಾರದಂದು ಅದ್ದೂರಿಯಾಗಿ ಸಂಪನ್ನಗೊಂಡಿತು. ಬುಧವಾರದಂದು ಶ್ರೀ ದೇವರ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಸಂಪ್ರದಾಯದಂತೆ ಜರುಗಿತು. ವನಭೋಜನ ಆದ ನಂತರ ಶ್ರೀ ದೇವರ ಪಲ್ಲಕ್ಕಿ ಮೆರವಣಿಗೆ ನಡೆದವು. ಜಾತ್ರಾ ಮಹಾಪೂಜೆ ನಡೆದ ನಂತರ ಜಿಡಿ ಗೋವಿಂದಕುಮಾರ್ ಅಮದಳ್ಳಿ ವಿರಚಿತ ಶ್ರೀ ಮಹಾದೇವ ನವ್ಯನಾಟ್ಯ ಮಂಡಳಿ ದೇವಳಮಕ್ಕಿಯವರಿಂದ ತಂಗಿ ನೀಡಿದ ಶಿಕ್ಷೆ ಅಣ್ಣ ಬೇಡಿದ ಭಿಕ್ಷೆ ಎಂಬ ಕನ್ನಡ ನಾಟಕ ಪ್ರದರ್ಶನಗೊಂಡಿತು. ಈ ವರ್ಷದ ಶ್ರೀ ದೇವರ ಪ್ರಸಾದ ಲೀಲವು ನಿಖಿಲ್ ಕುಡ್ತಕರ್ ಅವರು ಸ್ವೀಕರಿಸಿದರು.
ನಾನು ಕೊಟ್ಟ ಸಾಲಕ್ಕೂ ಮಳೆಗೂ ಏನು ಸಂಬಂಧ? ಮಳೆ ಹೇಳಿ ಬರುವುದಿಲ್ಲ, ಅದು ಸೃಷ್ಟಿಯೇ ನಿಯಮ. ಮಳೆ ಬರುವುದಕ್ಕೂ ನೇರ ಹಾವಳಿ ಆಗುವುದಕ್ಕೂ ನಾನೇನು ಸಾಲ ನೀಡಿಲ್ಲ. ಏನು ಮನೆಗೆ ಬಂದಿದ್ಯಾ? ಬೇಸಾಯ ಮಾಡ್ತೀನಂತೂ ಸಾಲ ಕೊಟ್ಟಿದ್ದೀನಿ. ಅವಧಿ ಅಂತೂ ಮುಗಿದಟ್ಟು. ಎಲ್ಲಯ್ಯ ನಿನ್ನ ಸಾಲ?
ಶ್ರೀಮಂತ್ರೆ, ಒಂದ್ ಎರಡು ದಿನ ನಿಲ್ಲಿ, ಬಡ್ಡಿ ಆದ್ರೂ ಕೊಟ್ಟು ಬಿಡ್ತೇನೆ ಶ್ರೀಮಂತ್ರೆ, ಬಡ್ಡಿ ಆದ್ರೂ ಕೊಟ್ಟು ಬಿಡ್ತೇನೆ.
ಒಂದಲ್ಲ ಒಂದು ನಿಮಿಷನೂ ನಿಲ್ಲಲ್ಲ. ಸಾಲ ತೆಗೆದುಕೊಂಡು ಎಂಟು ತಿಂಗಳಾಯ್ತು. ನಾನೇನು ಮನೆಯಲ್ಲಿ ಗಂಟೆ ಬಾರಿಸ್ಕೊಂಡಿರ್ಬೇಕಲ್ಲ? ಏ ಕೊಟ್ಟ ಸಾಲದ ಬಡ್ಡಿ ಇಲ್ಲ ಅಂದ್ರೆ ಏನರ್ಥ?
ಧಣಿಗಳೇ, ದಯವಿಟ್ಟು ದೊಡ್ಡ ಧ್ವನಿಯಲ್ಲಿ ಕೂಗಿ ಕೂಗಬೇಡಿ. ಅಕ್ಕಪಕ್ಕದವ್ರು ಕೇಳಿಸ್ಕೊಂಡ್ರೆ ನಮ್ಗೆ ಅವಮಾನವಾಗುತ್ತೆ. ಯಾಕೆಂದ್ರೆ ನಾವೀ ಮನೆಯಲ್ಲಿ ಮಾನ ಮರ್ಯಾದೆಯಿಂದ ಬಾಳಿದವರು, ಬದುಕಿದವರು.
Canara plus news, Karwar.